ತುಂಬ ಒಂದು ವಿಶಿಷ್ಟವಾದ ತೋರಣಗಲ್ಲು. ಆ ಥರ ಒಂದು ತೋರಣಗಲ್ಲನ್ನು ನೀವು ಸಾಧಾರಣವಾಗಿ ನೋಡಿರಲ್ಲ. ಸೊ ಅದ್ರ ಜೊತೆಗೆ ನೀವು ಇಲ್ಲೊಂದು ಒಂದು ವಿಜಯ ಸ್ತಂಭ ಕೂಡ ಇದೆ. ಇದನ್ನು ನೃತ್ಯ ಮಂಟಪ ಅಂತ ಕರೀತಾರೆ. ಸೊ ಇಲ್ಲಿ ಮುಂದಕ್ಕೆ ಹೋದರೆ ನಿಮಗೆ ಗರ್ಭಗುಡಿನಲ್ಲಿ ಈಶ್ವರನ ಒಂದು ಲಿಂಗ ಕೂಡ ಕಾಣುತ್ತೆ. ಅಥವಾ ಈ ಇತಿಹಾಸನೇ ಗೊತ್ತಿಲ್ಲ, ಯಾರು ಕಟ್ಟಿದ್ರು ಅಂತಲೂ ಗೊತ್ತಿಲ್ಲ. ಇಲ್ಲಿ ಯಾವ ಟೆಂಪಲ್ ಕಾಂಪ್ಲೆಕ್ಸಲ್ಲಿ ಈ ಟೆಂಪಲ್ ಕಾಂಪ್ಲೆಕ್ಸ್ನಲ್ಲಿರೋ ಯಾವ ಗುಡಿ ಯಾವುದು ಅನ್ನೋದು ಕೂಡ ಗೊತ್ತಿಲ್ಲ. ಸ್ನೇಹಿತರೆ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಐಹೊಳೆಯ ಒಂದು ಈ ಒಂದು ದೇಗುಲಗಳ ಸಮುಚ್ಚಯಗಳಲ್ಲಿ ಅತಿ ಪ್ರಮುಖವಾದ ಮತ್ತೊಂದು ಸಮುಚ್ಚಯವನ್ನು ತೋರಿಸ್ತಾ ಇದ್ದೀನಿ. ಇದ್ರ ಹೆಸರು ಬಂದು ವೆನ್ನಿಯಾರ್ ಗುಡಿಗಳ ಸಂಕೀರ್ಣ ಅಂತ ಅಥವಾ venniyar temple complex ಅಂತ ಕರೀತಾರೆ. ಇಲ್ಲಿ ಸುಮಾರು ಹತ್ತು ಗುಡಿಗಳು ನಿಮ್ಗೆ ಕಾಣುತ್ತೆ. ಅಂದರೆ ಸಾಕಷ್ಟು ಗುಡಿಗಳು ಬಂದು ದಕ್ಷಿಣಕ್ಕೆ ಮುಖ ಮಾಡ್ಕೊಂಡಿದ್ರೆ, ಇನ್ನಷ್ಟು ಗುಡಿಗಳು ಬಂದು ಉತ್ತರಕ್ಕೆ ಒಂದು ಮುಖ ಮಾಡ್ಕೊಂಡಿರೋಂಥ ಗುಡಿಗಳು ಸಾಕಷ್ಟಿದೆ. ಮತ್ತು ಇದೇ ಸ್ಥಳದಲ್ಲಿ ನಿಮಗೆ badami chalukya ರ ಕಾಲದಲ್ಲಿ ಕಟ್ಟಿದಂಥ ಒಂದು ಪುಷ್ಕರಣಿ ಕೂಡ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಮತ್ತು ಒಂದು ತೋರಣಗಲ್ಲು ಕೂಡ ಇದೆ, ತುಂಬ ಒಂದು ವಿಶಿಷ್ಟವಾದ ತೋರಣಗಲ್ಲು. ಆ ಥರ ಒಂದು ತೋರಣಗಲ್ಲನ್ನು ನೀವು ಸಾಧಾರಣವಾಗಿ ನೋಡಿರಲ್ಲ. ಸೊ ಅದ್ರ ಜೊತೆಗೆ ನೀವು ಇಲ್ಲೊಂದು ಒಂದು ವಿಜಯ ಸ್ತಂಭ ಕೂಡ ಇದೆ. ಸೊ ಆ ಒಂದು ವಿಜಯ ಸ್ತಂಭವನ್ನು ತೋರಿಸ್ತೀನಿ. ಈಗ ನೀವು ನೋಡ್ಬೋದು, ಇಲ್ಲಿ ನನ್ನಿಂದ ಈಗ ನೀವು ನೋಡ್ತಿರೋಂತಹ ಈ ಒಂದು ಗುಡಿ ಏನಿದೆ, ಇದು ಕೂಡ ಹನ್ನೊಂದು ಹನ್ನೆರಡನೇ ಶತಮಾನದ ಕಾಲದಲ್ಲಿ ಇದು ನಿರ್ಮಾಣ ಆಗಿದ್ದು ಅಂತ ಹೇಳ್ಬೋದು. ಯಾಕೆಂದರೆ ನೀವೀಗಾಗಲೇ ರಾಚಿ ಗುಡಿ ಇರ್ಬೋದು ಅಥವಾ ಮಲ್ಲಿಕಾರ್ಜುನ ಗುಡಿ ಇರ್ಬೋದು, ಈ ಥರ ಒಂದು ಗುಡಿಗಳು ಐಹೊಳೆನಲ್ಲಿ ಏನು ನೋಡಿದ್ದೀರೋ ಅಲ್ಲಿ ಲೇಟ್ ಟರ್ನ್ಡ್ ಕಂಬಗಳೇನಿದೆಯೋ ಅದೇ ಮಾದರಿಯ ಕಂಬಗಳನ್ನು ಇಲ್ಲೂ ಕೂಡ ಬಳಸಿದ್ದಾರೆ. ಕಲ್ಯಾಣದ chalukya ರ ಕಾಲದಲ್ಲಿ ಕಟ್ಟಿರುವಂಥ ಒಂದು ಗುಡಿ ಅಂತ ನಾವು ಹೇಳ್ಬೋದು. ಇಲ್ಲೇ ನೀವು ಪಕ್ಕದಲ್ಲಿ ಬಂದರೆ ಇಲ್ಲಿ ತೋರಣಗಲ್ಲಿದೆ, ತುಂಬ ಒಂದು ವಿಶಿಷ್ಟವಾದ ಒಂದು ತೋರಣಗಲ್ಲಿದು. ಸೊ ಈ ಒಂದು ತೋರಣಗಲ್ಲಿನ ವಿಶೇಷ ಏನಂದರೆ ಇಲ್ಲಿ ನಿಮಗೆ ವಿಷ್ಣುವಿನ ಒಂದು ಉಬ್ಬು ಶಿಲ್ಪಗಳು ಕಂಡು ಬರುತ್ತೆ. ಇಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರನ ಒಂದು ಉಬ್ಬು ಶಿಲ್ಪವನ್ನು ನೀವು ನೋಡ್ಬೋದು, ತ್ರಿಮೂರ್ತಿಗಳ ಒಂದು ಉಬ್ಬು ಶಿಲ್ಪ. ಇದ್ರ ಆಚೆಗೆ ಏನಾದ್ರು ನೀವು ನೋಡಿದ್ರೆ ಸಿಂಹದ ಒಂದು ಕೆತ್ತನೆ ಕೂಡ ನೀವು ಕಾಣ್ಬೋದಾಗಿದೆ. ಅದ್ರ ಪಕ್ಕ ನೋಡಿದ್ರೆ ನಿಮಗೆ ಇದನ್ನು ಮಕರ ಅಂತ ಕರೀತಾರೆ. ಅಂದರೆ ಇದೆಲ್ಲ ಒಂದು ಕಾಲ್ಪನಿಕ ಪ್ರಾಣಿಗಳಿದು. ಈ ಒಂದು ಮಕರದ ಒಂದು ರಚನೆಯನ್ನು ಕೂಡ ನೀವು ಕಾಣ್ಬೋದು. ಇನ್ನು ಈ ಒಂದು ತೋರಣಗಲ್ಲು ಕೂಡ ಕಲ್ಯಾಣದ chalukya ರ ಕಾಲದಲ್ಲಿ ಆಗಿರೋದು ಅಂತ ನಾವು ಯಾವ ರೀತಿ ಹೇಳ್ಬೋದು ಅಂದರೆ, ಈ ಒಂದು ಕಂಬಗಳ ರಚನೆ ನೋಡ್ಬೋದು. ಈ ಕಂಬದ ಮೇಲೆ ಬಂದು ತೋರಣಗಳನ್ನ ಕೂರಿಸಿದ್ದಾರೆ. ಸೊ ಹಾಗಾಗಿ ಇದು ಕೂಡ ಕಲ್ಯಾಣದ chalukya ರ ಕಾಲದಲ್ಲೇ ಕಟ್ಟಿದ್ದು ಅಂತ ಹೇಳ್ಬೋದು. ಆದರೆ ಇಲ್ಲಿ ಪ್ರಮುಖವಾಗಿ ಈ ಒಂದು ತೋರಣಗಲ್ಲು ಬಿಟ್ಟರೆ ನಿಮ್ಗೆ ಇಲ್ಲಿ ಕಾಣುವಂಥ ಈ ಒಂದು ಪುಷ್ಕರಣಿ ಏನಿದೆ, ಇದು badami chalukya ರ ಕಾಲದಲ್ಲೇ ನಿರ್ಮಾಣ ಆಗಿರೋ ಸಾಧ್ಯತೆಗಳು ಹೆಚ್ಚಿದೆ. ಯಾಕೆಂದರೆ ಇಲ್ಲಿ ನಿಮಗೆ ತುಂಬ ಏನೋ ಒಂದು ವಿಶಿಷ್ಟವಾದ ಶಿಲ್ಪಗಳು ಆ ಥರ ಯಾವುದು ಕಾಣೋದಿಲ್ಲ. ಹಾಗೂ ಪ್ರಾಥಮಿಕ ಹಂತದಲ್ಲಿ badami chalukya ರು ಕಟ್ಸಿರುವಂಥ ಒಂದು ಪುಷ್ಕರಣಿ ಕೂಡ ಇದಾಗಿದೆ. ಸ್ನೇಹಿತರೆ, ಇದು ಈ ಒಂದು ಸಂಕೀರ್ಣದಲ್ಲಿರುವಂಥ ಎರಡನೇ ಗುಡಿ ಇದು. ಸೊ ಈ ಒಂದು ಗುಡಿಯ ಒಂದು ಗರ್ಭಗುಡಿ ಏನಿದೆ, ಆ ಗರ್ಭಗುಡಿಯ ಒಂದು ಬಾಗಿಲವಾಡದ ಮೇಲ್ಛಾವಣಿ ಏನಿದೆ, ಈ ಒಂದು ಸ್ಥಳದಲ್ಲಿ ನಿಮಗೆ ಗಜಲಕ್ಷ್ಮಿಯ ಉಬ್ಬು ಶಿಲ್ಪ ಇದೆ. ಆದರೆ ಒಳಗಡೆ ಇವತ್ತಿಗೆ ಯಾವುದೇ ಒಂದು ಶಿವನ ಒಂದು ಲಿಂಗ ಕೂಡ ಯಾವುದು ಕಾಣಿಸ್ತಾ ಇಲ್ಲ. ಇದ್ರ ಪಕ್ಕದಲ್ಲಿ ಬಂದರೆ ಇಲ್ಲಿ ಮತ್ತೊಂದು ಗುಡಿ ಕಾಣುತ್ತೆ. ಸೊ ಇದು ಕೂಡ ಕಲ್ಯಾಣದ ಚಾಲುಕ್ಯರ ಒಂದು ವಾಸ್ತುಶೈಲಿಯನ್ನು ಹೋಲ್ತಿರುವಂಥ ಮತ್ತೊಂದು ಗುಡಿ ಇದು. ಸೊ ಇದೊಂಥರ ತುಂಬ ಅದ್ಭುತವಾದ ಗುಡಿ, ಯಾಕೆಂದರೆ ನೀವು ಇಲ್ಲಿ ಬಂದು ನೋಡ್ಬೋದು. ಇದು ಇದರ ಒಂದು ಮುಖಮಂಟಪ ಏನಿದೆ ಅಥವಾ ನೃತ್ಯ ಮಂಟಪ, ಇದನ್ನು ನೃತ್ಯ ಮಂಟಪ ಅಂತ ಕರೀತಾರೆ. ಸೊ ಇಲ್ಲಿ ಮುಂದಕ್ಕೆ ಹೋದರೆ ನಿಮಗೆ ಗರ್ಭಗುಡಿನಲ್ಲಿ ಈಶ್ವರನ ಒಂದು ಲಿಂಗ ಕೂಡ ಕಾಣುತ್ತೆ. ಅಲ್ಲದೆ ನೀವು ಬಾಗಿಲವಾಡವನ್ನು ಮತ್ತೆ ಎಲ್ಲೂ ಕೂಡ ಗಮನಿಸ್ಬೋದು. ಗಜಲಕ್ಷ್ಮಿಯ ಒಂದು ಉಬ್ಬು ಶಿಲ್ಪ ಇದೆ. ಅದ್ರ ಜೊತೆಗೆ ಬಂದು ನಿಮಗೆ ಬಾಗಿಲವಾಡದ ಪಟ್ಟಿಕೆಗಳನ್ನ ನೋಡ್ಬೋದು. ಸುಮಾರು ಐದು ಲೇಯರ್ ಇರುವಂಥ ಪಟ್ಟಿಕೆಗಳು ಕೂಡ ಇಲ್ಲಿ ಮಾಡಿದ್ದಾರೆ. ಮತ್ತು ಇದು ಶಿವನ ಒಂದು ಗುಡಿಯಾಗಿದೆ ಅನ್ನೋದಕ್ಕೆ ಮತ್ತೊಂದು ಕುರುಹು ಇಲ್ಲಿ ಶಿವನ ಒಂದು ದ್ವಾರಪಾಲಕರಾಗಿದ್ದಂಥ ಒಂದು ಭದ್ರ ವೀರಭದ್ರರ ಒಂದು ಉಬ್ಬು ಶಿಲ್ಪಗಳನ್ನು ಕೂಡ ನೀವು ಇಲ್ಲಿ ಕಾಣಿಸ್ಬೋದು, ಕಾಣುತ್ತೆ ನಿಮಗೆ. ಮತ್ತು ಇದನ್ನು ನೋಡ್ಬೋದು ನೀವು, ಇದು ಈ ಮುಖಮಂಟಪ ಎಷ್ಟು ಸುಂದರವಾದ ರಚನೆ ಅಂತ. ನಾಲ್ಕು ಕಂಬಗಳಿದೆ ಈ ಒಂದು ಮುಖಮಂಟಪದಲ್ಲಿ.
kannada ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.
ಸ್ನೇಹಿತರೆ, ಈ ಒಂದು ಸ್ಥಳದಲ್ಲಿರೋ ನಾಲ್ಕನೇ ಗುಡಿ ಇದು. ಇದು ಕೂಡ ಕಲ್ಯಾಣದ ಚಾಲುಕ್ಯರ ಒಂದು ವಾಸ್ತುಶೈಲಿಯನ್ನು ಹೋಲ್ತಿರುವಂಥ ಗುಡಿ. ಯಾಕೆಂದರೆ ನೀವು ಇಲ್ಲೇ ನೋಡ್ಬೋದು ಕಂಬಗಳಿದೆ. ಕಂಬದ ಹಿಂದೆ ಬಂದು ನೀವೇನು ಆ ಗರ್ಭಗುಡಿಯ ಮೇಲೆ ನಿಂತಿರುವಂಥ ಶಿಖರ ಏನಿದೆ ಅದು ಕೂಡ ಕಲ್ಯಾಣದ ಚಾಲುಕ್ಯರ ಒಂದು ವಾಸ್ತುಶೈಲಿಯನ್ನು ಹೋಲ್ತಿದೆ. ಇಲ್ಲಿ ಮತ್ತೊಂದು ಒಂದು ದುರಂತದ ಒಂದು ವಿಷಯ ಹೇಳಬೇಕಾಗಿದೆ. ಏನಂದರೆ ಈ ಸ್ಥಳವನ್ನೆಲ್ಲ ಇವತ್ತು ಮೇಂಟೈನ್ ಮಾಡ್ತಿರೋದು ಎ ಎಸ್ ಐನವರು. ಎ ಎಸ್ ಐನವರು ಇಲ್ಲಿ ಒಂದು ಒಂದು ರಕ್ಷಣಾ ಸಿಬ್ಬಂದಿಗಳನ್ನು ಏನು ಹಾಕ್ತಾರೋ ಅವರೆಲ್ಲ ಹಿಂದಿಯವರಾಗಿರ್ತಾರೆ. ನಾವೇ ಯಾರು ಸ್ಥಳೀಯರು ಅಥವಾ ನಾವೇ ಒಂದು ಕ ಕನ್ನಡಿಗರು ಯಾರು ಬಂದರೆ ನಮ್ಮ ಭಾಷೆನಲ್ಲಿ ಅವರು ನಮ್ಮ ಮಾಹಿತಿ ಕೂಡ ಕೊಡೋದಿಲ್ಲ. ಅವ್ರಿಗೊಂದು ಬೋರ್ಡ್ ಬಗ್ಗೆ ಗೊತ್ತಿರಲ್ಲ, ಅಥವಾ ಈ ಸ್ಥಳದ ಇತಿಹಾಸ ಏನು, ಇಲ್ಲಿ ಯಾವ ದೇವಸ್ಥಾನ ಯಾವುದು ಅನ್ನೋದು ಕೂಡ ಸರಿಯಾದ ಮಾಹಿತಿಗಳಿರಲ್ಲ. ಇಂಥವ್ರನ್ನ ಈ ಒಂದು ಸ್ಥಳದಲ್ಲಿ ನಿಯೋಜನೆ ಮಾಡುವಂಥ ಅರ್ಥ ಆದರೂ ಏನು ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಇಂಥವ್ರನ್ನೆಲ್ಲ ಇಲ್ಲಿ ನಿಯೋಜನೆ ಮಾಡೋದ್ರಿಂದ ಏನು ಅನಾನುಕೂಲ ಆಗತ್ತೆ ಅನ್ನೋದು ಕೂಡ ಎ ಎಸ್ I ಅವ್ರನ್ನವರು ಅರ್ಥ ಮಾಡ್ಕೊಳ್ತಾ ಇರೋದು ತುಂಬ ದುರಂತ ಅನ್ನಿಸ್ತಾ ಇದೆ. ಮತ್ತು ಇನ್ನೊಂದು ಏನಂದರೆ, ಈ ಒಂದು ಸ್ಥಳಗಳಲ್ಲಿ ಸ್ಥಳೀಯರಿಗೆ ಅದೇ ರಕ್ಷಣಾ ಸಿಬ್ಬಂದಿಯ ಕೆಲಸ ಸಿಕ್ಕಿದರೆ ನಮ್ಮ ಜನಕ್ಕೆ ಒಂದು ಮೂವತ್ತು ಸಾವಿರನೋ ನಲ್ವತ್ತು ಸಾವಿರ ಸಂಬಳ ಸಿಕ್ಕಿರೋದು. ಮತ್ತು ಇದು ಸ್ಥಳೀಯರ ಒಂದು ಪ್ರದೇಶ ಆಗಿರೋ ಕಾರಣ ಬಂದು ಅವ್ರಿಗೆ ಈ ಒಂದು ಸ್ಥಳದ ಬಗ್ಗೆ ಒಲವಿರೋದು. ಯಾರೇ ಒಬ್ಬರು ಪ್ರಯಾಣಿಕರು ಬಂದರೂ ಸಾಕಷ್ಟು ವಿಷಯಗಳನ್ನು ಅವ್ರಿಗೆ ತಿಳಿಸಿ, ಸಾಕಷ್ಟು ಏನೋ ಅವ್ರಿಗೊಂಥರ ವೆಲ್ಕಮಿಂಗ್ ಆಗಿ ನಡ್ಕೊಳಕ್ಕೆ ಸಾಧ್ಯತೆ ಇತ್ತು. ನಾನು ಅವ್ರ ಹತ್ರ ಹೋದಾಗ ಈ ಈ ಒಂದು ದೇಗುಲಗಳ ಇತಿಹಾಸ ಕೇಳ್ತಿದ್ದೀನಿ, ಆ ಅಪ್ಪಂಗೆ ಒಂದು ಒಂದು ವರ್ಡ್ kannada ಬರ್ತಾ ಇಲ್ಲ, ಅಥವಾ ಈ ಇತಿಹಾಸನೇ ಗೊತ್ತಿಲ್ಲ, ಯಾರು ಕಟ್ಟಿದ್ರು ಅಂತಲೂ ಗೊತ್ತಿಲ್ಲ, ಇಲ್ಲಿ ಯಾವ ಟೆಂಪಲ್ ಕಾಂಪ್ಲೆಕ್ಸಲ್ಲಿ ಈ ಟೆಂಪಲ್ ಕಾಂಪ್ಲೆಕ್ಸ್ನಲ್ಲಿರೋ ಯಾವ ಗುಡಿ ಯಾವುದು ಅನ್ನೋದು ಕೂಡ ಗೊತ್ತಿಲ್ಲ. ಸೊ ಇದನ್ನು ಎ ಎಸ್ I ಅವರವರು ನಿಜವಾಗ್ಲೂ ಇದನ್ನು ತುಂಬ ಗಂಭೀರವಾಗಿ ಪರಿ ಪರಿಗಣಿಸಬೇಕು. ಅದ್ರ ಜೊತೆಗೆ ಕನ್ನಡಿಗರಲ್ಲಿ ಒಂದು ಮನವಿ ಏನಂದರೆ, ದಯವಿಟ್ಟು ನಿಮ್ಮ ಟ್ವಿಟರ್ ಅಕೌಂಟ್ ಇರ್ಬೋದು, ಸಾಮಾಜಿಕ ಜಾಲತಾಣಗಳಿರ್ಬೋದು, ಇಂಥ ವಿಷಯಗಳನ್ನು ಬರೀರಿ. ಯಾಕೆಂದರೆ ಕನ್ನಡದವ್ರಿಗೆ ಒಂದು ಕಡೆ ಕೆಲಸ ಹೋಗ್ತಾ ಇದೆ, ಮತ್ತೊ ಮತ್ತೊಂದು ಕಡೆ ಏನು ಅಂದರೆ ನಮ್ಮದೇ ಒಂದು ಸ್ಥಳಗಳನ್ನು ಬೇರೆಯವ್ರಿಗೆ ಬೇರೆಯವ್ರಿಗೆ ಅಂತ ವಹಿಸ್ಕೊಟ್ಟಾಗ ಅವರು ಮುತುವರ್ಜಿಯಿಂದ ನೋಡ್ಕೋತಾರೆ ಅನ್ನೋದು ಮಾತ್ರ ನಿಜವಾದ ಸುಳ್ಳು. ಯಾಕೆಂದರೆ karnataka ದಲ್ಲಿ ಇದೊಂದೇ ಪ್ರದೇಶ ಅಂತಲ್ಲ, ನೀವು badami ಗೆ ಹೋಗ್ಬೋದು, aihole ಗೆ ಹೋಗ್ಬೋದು, ಪಟ್ಟದಕಲ್ಗೆ ಹೋಗ್ಬೋದು, ನೀವು belur ಗೆ ಹೋಗಿ, halebidu ಗೆ ಹೋಗಿ, ಬಿಜಾಪುರ ಗೋಲ್ ಗುಂಬಸ್ ಹೋಗಿ, ಈ ಥರ ನೀವು ಯಾವುದೇ ಸ್ಥಳಕ್ಕೆ ಹೋಗಿ ಎ ಎಸ್ ಐನವರು ಬರೀ ನಿಯೋಜನೆ ಮಾಡ್ತಿರೋದಲ್ಲ, ಹಿಂದಿ ಹಿಂದಿ ಜನರು ಮಾತ್ರ ನಿಯೋಜನೆ ಮಾಡ್ತಿದ್ದಾರೆ. ಇದು ಕನ್ನಡಿಗರ ಮಾತ್ರ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಹೊಡೆತ ಕೊಡ್ತಿದೆ. ಸಾಕಷ್ಟು ಕೆಲಸಗಳನ್ನ ನಾವು ಕೂಡ ಕಳ್ಕೊತಾ ಇದ್ವಿ. ಹಾಗಾಗಿ ಈ ಒಂದು ವಿಡಿಯೋ ಮೂಲಕ ಬಂದು ನಾನು ಎಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ದಯವಿಟ್ಟು ಕನ್ನಡಿಗರೇ ಈ ವಿಷಯದ ಬಗ್ಗೆ ಧ್ವನಿ ಎತ್ತಿ. ಈ ಒಂದು ಗುಡಿ ನಾನು ಹಿಂದೆ ಏನು ನೋಡ್ತಿದ್ದೀರಾ, ಇದು ಐದನೇ ಒಂದು ಗುಡಿ ಈ ಒಂದು ಸಂಕೀರ್ಣದಲ್ಲಿ. ಇದು ಕೂಡ ಕಲ್ಯಾಣ chalukya ರ ಒಂದು ವಾಸ್ತುಶೈಲಿಯಿಂದ ನಿರ್ಮಿತ ಆಗಿರುವಂಥ ಗುಡಿ. ಇನ್ನು ಇಲ್ಲಿನ ಒಂದು ವಿಶೇಷ ಏನಂದರೆ, ನಿಮಗೆ ಈ ಒಂದು ಹೊರ ಭಿತ್ತಿಗಳೇನಿದೆ, ಈ ಭಿತ್ತಿಗಳಲ್ಲಿ ಶಿಖರದ ಒಂದು ರಚನೆಯನ್ನು ಕೂಡ ಕೆತ್ತಿದ್ದಾರೆ ಇಲ್ಲಿ. ಸೊ ನೀವಿಲ್ಲಿ ನೋಡ್ಬೋದು, ಸಾಕಷ್ಟು ಗುಡಿಗಳು ಇಲ್ಲೇನಿದೆಯೋ ಇದೆಲ್ಲ ಹಾಳಾಗೋಗಿದೆ. ಕಾರಣ ಏನು ಅಂದರೆ, chalukya ರು ಇಲ್ಲಿ ಸ್ಥಳೀಯವಾಗಿ ದೊರೆತಿದ್ದಂಥ ಒಂದು ಮರಳುಗಲ್ಲೇನಿದೆಯೋ ಆ ಮರಳುಗಲ್ಲಿಂದನೇ ಕಟ್ಟಿರುವಂಥ ದೇಗುಲಗಳು. ಈ ಮರಳುಗಲ್ಲು ಬಂದು ವಾತಾವರಣಕ್ಕೆ ಒಕ್ಕೊಂಡ ನಂತರ ಬಂದು ಕಾಲಕಾಲಕ್ಕೆ ಕಾಲಕಾಲಕ್ಕೆ ಇವೆಲ್ಲ ಮರಳಾಗಿ ಇದಾಗತ್ತೆ, ಏನಂತ ಪುಡಿ ಪುಡಿ ಆಗೋಗುತ್ತೆ. ಹಾಗಾಗಿ ಈ ಒಂದು ರಚನೆಗಳೆಲ್ಲ ಇವತ್ತು ಹಾಳಾಗಿದೆ. ಇದ್ರ ಜೊತೆಗೆ ನೀವು ಮೇಲೆ ನೋಡ್ಬೋದು, ಒಬ್ಬ ವೀರ ಬಂದು ಹುಲಿಯನ್ನು ಕೊಲ್ತಾ ಇರೋಂಥ ಒಂದು ರಚನೆ ಕೂಡ ಅಲ್ಲಿ ಮೇಲೆ ಕಟ್ಟಿದ್ದಾರೆ. ಅದ್ರ ಮೇಲ್ಗಡೆ ನೀವು ನೋಡಿದ್ರೆ ಕೀರ್ತಿಮುಖದ ಒಂದು ರಚನೆ ಕೂಡ ಕಾಣುತ್ತೆ, ಕೀರ್ತಿಮುಖ. ಇನ್ನು ಇದ್ರ ಪಕ್ಕನೇ ನೀವು ನೋಡ್ಬೋದು, ಇದೊಂಥರ ವಿಶಿಷ್ಟವಾದ ಒಂದು ಹೆಬ್ಬಾಗಿಲಿದು. ಈ ಹೆಬ್ಬಾಗಿಲನ್ನು ದಾಟಿ ನೀವು ಮುಂದಕ್ಕೆ ಹೋದರೆ ಒಂದಷ್ಟು kannada ಶಾಸನಗಳು ಆಗಿರಬಹುದಾದಂತಹ ಒಂದು ಮೂರು ಕಲ್ಲುಗಳು ಇಲ್ಲಿದೆ. ಇವತ್ತಿಗೆ ಶಾಸನಗಳೆಲ್ಲ ಅಳಿಸೋಗಿದೆ, ಬಟ್ ಅದ್ರ ಕುರುಹು ಮಾತ್ರ ಇದೆ. ಅಂದರೆ ಇಲ್ಲಿ ಶಾಸನ ಹಾಕ್ಸಿದ್ರು ಅನ್ನೋದಕ್ಕೆ ಇದು ಒಂದು ಕುರುಹಾಗಿ ನಮ್ಮ ಮುಂದೆ ನಿಂತಿದೆ. ಆದರೆ ಇವತ್ತು ಯಾವುದು ಶಾಸನಗಳಿಲ್ಲ ಇಲ್ಲಿ. ಇದ್ರ ಜೊತೆಗೆ ಇದು ಕೂಡ ಇಲ್ಲೊಂದು ಸಣ್ಣ ಗುಡಿ ಇದು. ಸೊ ಇವೆಲ್ಲ ಬಂದು ಹಾಳಾಗೋಗಿದ್ದಂಥ ಗುಡಿಗಳು. ಇದನ್ನೆಲ್ಲ ಎ ಎಸ್ I ಅವರವರು ಬಂದು ರೀಬಿಲ್ಟ್ ಮಾಡಿದ್ದಾರೆ ಅಥವಾ ಮರು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಇದೊಂದು ಮಂಟಪ ಇದು.
ಸೊ ಮೂಲ ರೂಪದಲ್ಲಿ ಇದು ಇದು ಇದೇ ರೀತಿ ಇತ್ತೋ ಅಥವಾ ಇದರಲ್ಲಿ ಯಾವುದಾದ್ರು ಗರ್ಭಗುಡಿ ಹಾಕಿ ಇದೊಂದು ಗುಡಿಯನ್ನಾಗಿ ಹಿಂದೆ ಮಾಡಿದ್ರು ಸರಿಯಾಗಿ ಗೊತ್ತಿಲ್ಲ. ಇದನ್ನು ಎ ಎಸ್ ಐ ಅವರು ರೀಬಿಲ್ಟ್ ಮಾಡಿರೋ ಕಾರಣ ಬಂದು ಇದರ ಹಿಂದೆ ಅಥವಾ ಇದು ಹಿಂದೆ ಯಾವ ಒಂದು ಮೂಲ ರಚನೆಗಳಿತ್ತೋ ಆ ರೀತಿಯೇ ಇವತ್ತಿಗೂ ಉಳ್ಕೊಂಡಿದೆ ಅನ್ನೋದನ್ನು ಹೇಳೋದು ಸ್ವಲ್ಪ ಸಂದೇಹ ಕೂಡ ಇದೆ.
kannada ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.